ನಮಸ್ಕಾರ ಎಲ್ರಿಗೂ. ಮಿಡಲ್ ಈಸ್ಟ್ನಲ್ಲಿ ಮತ್ತೆ ಯುದ್ಧದ ಆತಂಕ ಶುರುವಾಗಿದೆ. ಇರಾನ್ನ ತೆಹರಾನ್ನಲ್ಲಿ ಹಮಾಸ್ನ ಲೀಡರ್ ಇಸ್ಮಾಯಿಲ್ ಹಾನಿಯಾ ಅವ್ರನ್ನ ಅಸಾಸಿನೇಟ್ ಮಾಡಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಮಿಡಲ್ ಈಸ್ಟ್ನಲ್ಲಿ ದೊಡ್ಡ ಬೆಂಕಿ ಬಿದ್ದಿದೆ. ಇಸ್ರೇಲ್ ಹಾಗೂ ಹಮಾಸ್ ನಡುವೆ ಯುದ್ಧ ನಡೀತಾ ಇರೋ ಹೊತ್ತಲ್ಲಿ ಇರಾನ್ನಲ್ಲಿ, ಇರಾನ್ ಒಳಗಡೆ ಹಮಾಸ್ನ ಸುಪ್ರೀಂ ಲೀಡರ್ ಇಸ್ಮಾಯಿಲ್ ಹನಿಯನನ್ನ ಹತ್ಯೆ ಮಾಡಲಾಗಿದೆ. ಖುದ್ದು ಇರಾನ್ ಇದನ್ನ ಕನ್ಫರ್ಮ್ ಮಾಡಿದೆ.
ನಿಜಕ್ಕೂ ಈ ಇಸ್ಮಾಯಿಲ್ ಹಾನಿಯಾ ಅಸಾಸಿನೇಷನ್ ಅಲ್ಲಿ ಇರಾನ್ನ I R G C involve ಇತ್ತಾ? ಹಾಗಾದ್ರೆ ಹಮಾಸ್ ಲೀಡರ್ ಇಸ್ಮಾಯಿಲ್ ಹಾನಿಯಾ ಅವ್ರನ್ನ ಇಸ್ರೇಲ್ ಸಾಯಿಸ್ತಾ ಅಥವಾ ಇರಾನೇ ಸಾಯಿಸಿದ್ದ? ಮತ್ತೆ ಏನು ಈ ಮಿಡಲ್ ಈಸ್ಟ್ನಲ್ಲಿ ನಡೀತಾ ಇರೋ ವಾರು ವರ್ಲ್ಡ್ ವಾರ್ ತ್ರೀ ಆಗಿ ಕನ್ವರ್ಟ್ ಆಗುತ್ತಾ? ಸೊ ಇದ್ರ ಬಗ್ಗೆ ಎಲ್ಲ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಸಖತ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇರುತ್ತೆ. ಮತ್ತೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇರಾನ್ನ ತೆಹರಾನ್ನಲ್ಲಿ, ಅದು I R G ಸಿಯ ಸೇಫ್ ಹೌಸ್ನಲ್ಲಿ, ಅಂದ್ರೆ ಗೆಸ್ಟ್ ಹೌಸ್ ತರ ಇಸ್ಮಾಯಿಲ್ ಹಾನಿಯಾ ಅವ್ರನ್ನ ಅಸಾಸಿನೇಟ್ ಮಾಡಿದ್ದಾರೆ. ಈ ಇಸ್ಮಾಯಿಲ್ ಹಾನಿಯಾ ಹಮಾಸ್ನ ಮೈನ್ ಲೀಡರು. ಹಮಾಸ್ಗೆ ಇಸ್ಮಾಯಿಲ್ ಹಾನಿಯಾ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಹಮಾಸ್ಗೆ ಪ್ಯಾಲೆಸ್ಟೀನ್ ಹೆಸರಲ್ಲಿ ಇಂಟರ್ನ್ಯಾಷನಲ್ ಸಪೋರ್ಟ್ ಕೊಡ್ಸೋದಿರ್ಬೋದು, ಮತ್ತೆ ಗಾಜಾ ಸಿಟಿ ಒಳಗಡೆ ವೆಪನ್ಸ್ ನ ತರಿಸೋದಿರ್ಬೋದು, ಮತ್ತೆ ಹಮಾಸ್ ಮಿಲಿಟರಿ ಒಳಗಡೆ ಹೊಸ ಮಿಲಿಟೆಂಟ್ಸ್ ನ ರೆಕ್ರೂಟ್ ಮಾಡ್ಕೊಳ್ಳೋದಿರ್ಬೋದು, ಜೊತೆಗೆ ಇರಾನ್ ಜೊತೆ ಒಳ್ಳೆ ಸಂಬಂಧ ರಿಲೇಷನ್ಸ್ ನ ಮೇಂಟೈನ್ ಮಾಡೋದಿರ್ಬೋದು. ಇದನ್ನೆಲ್ಲ ಹಮಾಸ್ಗೋಸ್ಕರ ಇಸ್ಮಾಯಿಲ್ ಹಾನಿಯಾ ಮಾಡ್ತಿದ್ರು. ಸೊ ಯೋಚನೆ ಮಾಡಿ ಹಮಾಸ್ಗೆ ಈ ವ್ಯಕ್ತಿ ಎಷ್ಟು ಇಂಪಾರ್ಟೆಂಟ್ ಅಂತ. ಹಮಾಸ್ನ ಲೀಡರ್ ಇಸ್ಮಾಯಿಲ್ ಹಾನಿಯಾನ ಹತ್ಯೆ ಮಾಡಿದ್ದು ಇಸ್ರೇಲ್ ಅಲ್ಲ, ಇರಾನ್. ಎಕ್ಸಾಕ್ಟ್ಲಿ ಇರಾನೇ ಇಸ್ಮಾಯಿಲ್ ಹಾನಿಯಾ ಅವ್ರನ್ನ ಹತ್ಯೆ ಮಾಡಿದ್ದು. ಇರಾನ್ನ I R G C, Iran Revolutionary Guard Corps, ಇದು ಇರಾನ್ನ ಮೇನ್ ಸ್ಪೆಷಲ್ ಫೋರ್ಸ್ ಇದು. ಈ ಫೋರ್ಸ್ಗೆ ಇರಾನ್ನ ಸುಪ್ರೀಂ ಲೀಡರ್ ಕೊಮೈನಿಗೂ ಡೈರೆಕ್ಟ್ ಲಿಂಕ್ ಇದೆ. ಸೊ ನೀವೀಗ ಕನ್ಫ್ಯೂಸ್ ಆಗಿರ್ಬೋದು, ಇಲ್ಲಿವರೆಗೂ ಇರಾನ್ ಹಮಾಸ್ಗೆ ಹೆಲ್ಪ್ ಮಾಡ್ತಿತ್ತಲ್ವಾ? ಇರಾನ್ ಮತ್ತೆ ಹಮಾಸ್ಗೆ ಕಾಮನ್ ವೈರಿ ಇಸ್ರೇಲು. ಸೊ ಇರಾನ್ ಇಸ್ರೇಲ್ಗೆ ಅಂತೂ ಹೆಲ್ಪ್ ಮಾಡ್ತು, ಅದು ಹಮಾಸ್ ಲೀಡರ್ನ ಸಾಯಿಸೋದ್ರಲ್ಲಿ. ಇದ್ರ ಬಗ್ಗೆ ನೀವು ಜಾಸ್ತಿ ಯೋಚನೆ ಮಾಡಬೇಡಿ, ನೀವು ಕಥೆಯಲ್ಲಿ ತುಂಬಾ ಮುಂದೆ ಹೋಗಿದ್ದೀರಾ. ಸೊ ಈ ಪೂರ್ತಿ ಕಥೆನ ನಾನು ಸಿಂಪಲ್ ಆಗಿ ಮೊದಲಿಂದ ಹೇಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಇರಾನ್ಗೆ ಮೊದಲೇ ಗೊತ್ತಿತ್ತು ಇಸ್ಮಾಯಿಲ್ ಹಾನಿಯಾ ಡೆತ್ ಆಗುತ್ತೆ ಅಂತ. ಇಸ್ಮಾಯಿಲ್ ಹಾನಿಯಾ ಅವರು ಸತ್ತಿರೋದು ಮೊದಲನೇ ಪ್ಲಾನ್ ಅಲ್ಲ, ಎರಡನೇ ಪ್ಲಾನ್ ಇದು. ಎರಡನೇ ಪ್ಲಾನ್ ಅಲ್ಲಿ ಸಕ್ಸಸ್ಫುಲ್ ಆಗಿ ಇಸ್ಮಾಯಿಲ್ ಹಾನಿಯಾ ಸತ್ತಿರೋದು. ಸೊ ಮೊದಲನೇ ಪ್ಲಾನ್ ಏನು ಅಂದ್ರೆ, ಇರಾನ್ನ ಪ್ರೆಸಿಡೆಂಟ್ ಇಬ್ರಾಹಿಂ ರೈಸಿ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಅವರು ಒಂದು ಹೆಲಿಕಾಪ್ಟರ್ ಆಕ್ಸಿಡೆಂಟ್ ನಿಂದ ಸತ್ತೋದ್ರು. ಅವ್ರ ಫ್ಯೂನರಲ್ಗೆ ಇಸ್ಮಾಯಿಲ್ ಹಾನಿಯಾ ಬಂದಿದ್ರು. ಅವಾಗಲೇ ಇಸ್ರೇಲ್ನ ಇಂಟೆಲಿಜೆನ್ಸ್ ಏಜೆನ್ಸಿ ಪ್ಲಾನ್ ಮಾಡಿತ್ತು, ಆ ಟೈಮಲ್ಲಿ ಹಮಾಸ್ ಲೀಡರ್ನ ಸಾಯಿಸೋದು ಅಂತ. ಅಂದ್ರೆ ಇಸ್ಮಾಯಿಲ್ ಹಾನಿಯಾ ಆ ಫ್ಯೂನರಲ್ನ ಅಟೆಂಡ್ ಮಾಡಿ ಇರಾನ್ನಲ್ಲೇ ಉಳ್ಕೋತಿದ್ರಲ್ಲ, ಅವ್ರು ಉಳ್ಕೋತಿದ್ ಗೆಸ್ಟ್ ಹೌಸ್ ನಲ್ಲಿ ಎಕ್ಸ್ಪ್ಲೋಸಿವ್ಸ್ ನ ಇಟ್ಟು ಬ್ಲಾಸ್ಟ್ ಮಾಡೋದು ಅಂತ. ಸೊ ಇದು ನಮ್ಮ ಮೊಸಾದ್ ಅವರು ವೈರಿ ದೇಶದ ಒಳಗಡೆ ಹೋಗಿ ಈ ತರ ಆಪರೇಷನ್ ಮಾಡೋದು ಸಖತ್ ಕಷ್ಟ ಅಂತ ಸಿಂಪಲ್ ಆಗಿ top I R G C commanders ನ ಹೈರಿಂಗ್ ಮಾಡ್ಕೊಂಡ್ರು. I R G C ಕಮಾಂಡರ್ಸ್ಗೆ ದುಡ್ಡು ಕೊಟ್ಟು ಈ ಎಕ್ಸ್ಪ್ಲೋಸಿವ್ಸ್ ನ ಇಟ್ಟರು. ಆದರೆ ಈ ಪ್ಲಾನ್ ಫೇಲ್ ಆಯಿತು. ಆ ಟೈಮಲ್ಲಿ ಇಸ್ಮಾಯಿಲ್ ಹಾನಿಯಾ ಅಕ್ಕಪಕ್ಕ ಎಷ್ಟೊಂದು ಕ್ರೌಡ್ ಇತ್ತು, ಮತ್ತೆ ಮೀಡಿಯಾ ಪರ್ಸನ್ಸ್ ಮತ್ತೆ ಇರಾನ್ನ ಸಿವಿಲಿಯನ್ಸ್ ಇದ್ರು. ಸೊ ಅವಾಗ ಎಕ್ಸ್ಪ್ಲೋಸಿವ್ಸ್ನ ಬ್ಲಾಸ್ಟ್ ಮಾಡಿದ್ರೆ ಇಸ್ಮಾಯಿಲ್ ಹಾನಿಯಾ ಒಬ್ಬರೇ ಅಲ್ಲ, ಇನ್ನೂ ಎಷ್ಟೊಂದು ಜನ ಸಾಯ್ತಿದ್ರು. ಸೊ ಅವಾಗ ಒಂದು ಇಸ್ರೇಲ್ ಮೇಲೆ ನೆಗೆಟಿವ್ ನೇಮ್ ಕ್ರಿಯೇಟ್ ಆಗ್ತಿತ್ತು. ಆ ಟೈಮಲ್ಲಿ ಅವಾಗಲೇ ಒಂದು ಇಸ್ರೇಲ್ಗೆ ನೆಗೆಟಿವ್ ನೇಮ್ ಇತ್ತು. ಹಮಾಸ್ ಪ್ಯಾಲೆಸ್ಟೀನ್ ಸಿಂಪತಿಯಿಂದ ಆಲಯಾನ್ ರಫಾ ಅನ್ನೋ ಎಷ್ಟೋ ನೆಗೆಟಿವ್ ನೇಮ್ ಕ್ರಿಯೇಟ್ ಆಗಿದ್ದು. ಸೊ ಇಸ್ರೇಲ್ ಅಲ್ಲಿಗೆ ಈ ಪ್ಲಾನ್ನ ಕೈ ಬಿಡ್ತು. ಸೊ ಇಸ್ಮಾಯಿಲ್ ಹಾನಿಯಾ ಮೊದಲನೇ ಪ್ಲಾನ್ ಇಂದ ಬಚಾವಾದ್ರು. ಈ ವಿಷಯನ ಟೆಲಿಗ್ರಾಫ್ ನ್ಯೂಸ್ ಏಜೆನ್ಸಿಗೆ I R G C cops ಹೇಳಿದ್ದು. ನಂತರ ಆ ನಾಲ್ಕು ರೂಮ್ನ ಚೆಕ್ ಮಾಡ್ತಾರೆ. ನಿಜವಾಗ್ಲೂ ಅವ್ರು ಹೇಳ್ದಂಗೆ ಅಲ್ಲಿ ಎಕ್ಸ್ಪ್ಲೋಸಿವ್ಸ್ ಇತ್ತು. ನಂತರ ಸಿ ಸಿ ಟಿವಿಲಿ ಇಬ್ರು ಕಾಪ್ಸ್ ಓಡೋಗ್ತಿರೋ ವಿಡಿಯೋ ಸಿಗುತ್ತೆ. ಆಮೇಲೆ ಅವರು ಫ್ಲೈಟ್ ಹತ್ತಿ ಬೇರೆ ದೇಶಕ್ಕೆ ಹೋಗಿ ತಲೆ ಮರೆಸ್ಕೊಂಡಿದ್ದಾರೆ. ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ ಯಾರಿಗೂ ಗೊತ್ತಿಲ್ಲ.
ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಆದರೂ ಇದ್ರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ಏನೂ ತಗೊಳ್ಳಿಲ್ಲ. ಮತ್ತೆ ಎರಡನೇ ಪ್ಲಾನ್ ಬಂದು ಸೇಮ್ ಪ್ಲಾನು, ನಾಲ್ಕು ರೂಮಲ್ಲಿ ನಾಲ್ಕು ಎಕ್ಸ್ಪ್ಲೋಸಿವ್ಸು. ಈ ಪ್ಲಾನಲ್ಲಿ ಏನು ಚೇಂಜ್ ಇತ್ತು ಅಂದರೆ, ಹೋದ್ ಸಾರ್ತಿ ಇಸ್ಮಾಯಿಲ್ ಹಾನಿಯಾ ಇಬ್ರಾಹಿಂ ರೈಸಿಯಾ ಫ್ಯೂನರಲ್ಗೆ ಬಂದಿದ್ರು. ಆದರೆ ಈ ಸಾರ್ತಿ ಇಸ್ಮಾಯಿಲ್ ಹಾನಿಯಾ ಇರಾನ್ನ ಹೊಸ ಪ್ರೆಸಿಡೆಂಟ್ ಓತ್ ಸೆರೆಮನಿಗೆ ಬಂದಿದ್ರು. ಸೊ ಈ ಸಾರ್ತಿ ಈ ಪ್ಲಾನ್ ಸಕ್ಸಸ್ ಆಗಿದೆ. ಆ ಪ್ಲಾನಲ್ಲಿ ಏನಿತ್ತು, ಆ ರೂಮ್ಗೆ ಇಸ್ಮಾಯಿಲ್ ಹಾನಿಯಾ ಎಂಟರ್ ಆದಮೇಲೆ ಆ ಎಕ್ಸ್ಪ್ಲೋಸಿವ್ ಬ್ಲಾಸ್ಟ್ ಆಗುತ್ತೆ ಅಂತ, ಹಾಗೆ ಆಗಿದೆ. ಇರಾನ್ನ ತೆಹರಾನ್ನಲ್ಲಿ ಇಸ್ಮಾಯಿಲ್ ಹಾನಿಯಾ ಅವ್ರನ್ನ ಅಸಾಸಿನೇಟ್ ಮಾಡಿದ್ದಾರೆ. ಏನಂದ್ರೆ ಒಂದ್ ಕ್ಲಿಯರ್ ಆಗಿಲ್ಲ, ಇಸ್ಮಾಯಿಲ್ ಹಾನಿಯಾ ಅವರು ಸತ್ತಿದ್ದು ಎಕ್ಸ್ಪ್ಲೋಸಿವ್ಸ್ ಇಂದನೋ ಅಥವಾ ಏರ್ಬೋರ್ನ್ ಸ್ಟ್ರೈಕ್ ಇಂದನೋ ಅಂತ. ಇದನ್ನ ಇರಾನ್ I R G C ಅವರು ಹೊರಗೆ ಬರಕ್ ಬಿಡ್ತಾ ಇಲ್ಲ. ಇಸ್ರೇಲ್ ಇಸ್ಮಾಯಿಲ್ ಹಾನಿಯಾ ಅವ್ರ ಅಸಾಸಿನೇಷನ್ ಒಪ್ಕೋತಾನೂ ಇಲ್ಲ, ಮತ್ತೆ ಡಿನೈ ಕೂಡ ಮಾಡ್ತಾ ಇಲ್ಲ. ಎಂತಂದ್ರೆ ಇಸ್ರೇಲ್ ಹಮಾಸ್ ಲೀಡರ್ನ ಅಸಾಸಿನೇಷನ್ ಒಪ್ಕೊಂಡ್ರೆ ಹಮಾಸ್ಗೆ ಇನ್ನೂ ಹೆಚ್ಚು ಸಿಂಪತಿ ಸಿಗುತ್ತೆ, ಅಥವಾ ಇಸ್ರೇಲ್ ಇದನ್ನ ಒಪ್ಕೊಳ್ದೆ ಹೋದ್ರೆ ನೆತನ್ಯಾಹುನ ಫ್ಯೂಚರ್ ಪಾಲಿಟಿಕ್ಸ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಇಸ್ರೇಲ್ ಈ ವಿಷಯನ ಒಪ್ಕೋತಾನೂ ಇಲ್ಲ, ಮತ್ತೆ ಡಿನೈ ಕೂಡ ಮಾಡ್ತಾ ಇಲ್ಲ. ಮತ್ತೊಂದ್ ಕಡೆ ಇರಾನ್ ಇವಾಗ ಅಟ್ಯಾಕ್ ಮಾಡುತ್ತೋ ಯಾವಾಗ ಅಟ್ಯಾಕ್ ಮಾಡುತ್ತೋ ಅಂತ ಎಲ್ಲ ನ್ಯೂಸ್ ಏಜೆನ್ಸಿಗಳು ಕಾಯ್ತಾ ಇದ್ದಾರೆ. ಒಂದು ಫುಲ್ ಪ್ಲೇಟ್ಸ್ ವಾರ್ ನಡೆಯುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಇರಾನ್ ಹಾಗೂ ಇಸ್ರೇಲ್ಗಳು ಯುದ್ಧಕ್ಕೆ ಧುಮುಕುವ ವಾತಾವರಣ ಇದೆ. ಯಾವುದೇ ಕ್ಷಣದಲ್ಲೂ ಎರಡು ದೇಶಗಳ ನಡುವೆ ಯುದ್ಧ ಶುರುವಾಗುವ ಸಾಧ್ಯತೆ ಇದೆ. ಒಂದು ವೇಳೆ ಇರಾನ್ ಹಾಗೂ ಇಸ್ರೇಲ್ ಸೇನೆಗಳು ಎದುರು ಬದುರಾದ್ರೆ ಜಗತ್ತು ಇನ್ನೊಂದು ವಿನಾಶಕ್ಕೆ ಸಾಕ್ಷಿಯಾಗುವ ಭೀತಿಯನ್ನ ಫೇಸ್ ಮಾಡ್ತಾ ಇದೆ.
ಸೊ ಮುಂದೆ ನೋಡಬೇಕು ಏನಾಗುತ್ತೆ ಅಂತ. ನನ್ಗನ್ಸೋ ಪ್ರಕಾರ ಇರಾನ್ ಏನು ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಲ್ಲ. ಏಂತಕ್ಕಂದ್ರೆ ಇಸ್ಮಾಯಿಲ್ ಹಾನಿಯಾ ಅವ್ರನ್ನ ಸಾಯಿಸಿರೋದು ಇರಾನ್ನ I R G C top ಕಮಾಂಡರ್ಸ್ಗಳು. So ಇದರಿಂದ ಇರಾನ್ನ ಪೊಲಿಟಿಕಲ್ ಲೀಡರ್ಸ್ಗೆ ಭಯ ಉಟ್ಕೊಂಡಿರುತ್ತೆ. ಸೊ ಇರಾನ್ ಇಸ್ರೇಲ್ ರಿವೆಂಜ್ಗಿಂತ ಮೊದಲು ಪೊಲಿಟಿಕಲ್ ಲೀಡರ್ಸ್ಗಳನ್ನ ಬಚಾವ್ ಮಾಡೋಕೆ ನೋಡುತ್ತೆ. ಸೊ ನನ್ನ ಪ್ರಕಾರ ಇರಾನ್ ಒಳಗಡೆನೆ ಎಷ್ಟೊಂದು ಲೂಪ್ ಹೋಲ್ಸ್ ಇದೆ, ಮೊದಲು ಅದನ್ನ ಕ್ಲಿಯರ್ ಮಾಡಿ ಇರಾನ್ ಆಮೇಲೆ ಇಸ್ರೇಲ್ ಜೊತೆ ಯುದ್ಧ ಮಾಡುತ್ತೆ ಅನ್ಕೊಂಡಿದ್ದೀನಿ. ಇರಾನ್ ಮತ್ತೆ ಇಸ್ರೇಲ್ನ ಫುಲ್ ಪ್ಲೇಟ್ಸ್ ವಾರ್ ನಡೆಯುತ್ತೆ ಅನ್ನೋಕ್ಕೂ ಮುಂಚೆನೆ ನಮ್ಮ ಪಕ್ಕದ ದೇಶ ಬಾಂಗ್ಲಾದೇಶದಲ್ಲಿ ಸಿವಿಲ್ ವಾರ್ ನಡೆದು ಅಲ್ಲಿನ ಪಿ ಎಂ ಶೇಖ್ ಹಸೀನಾ ಅವರು ಆ ದೇಶದಿಂದ ಎಸ್ಕೇಪ್ ಆಗಿ ಇಂಡಿಯಾಗೆ ಬಂದಿದ್ದಾರೆ. ಸೊ ಬಾಂಗ್ಲಾದೇಶನ ಮಿಲಿಟರಿ ಟೇಕ್ ಓವರ್ ಮಾಡಿದೆ. ಸೊ ಇಂಡಿಯಾಗೆ ಇನ್ನೊಂದು ಹೊಸ ಪಾಕಿಸ್ತಾನ ಉಟ್ಕೊಂಡಿದೆ. ಸೊ ಈ ಬಾಂಗ್ಲಾದೇಶ್ ವಿಷಯದ ಬಗ್ಗೆ ಇನ್ನೊಂದು ಡೆಡಿಕೇಟೆಡ್ ವಿಡಿಯೋ ಬರುತ್ತೆ. ಸೊ ಅಲ್ಲಿವರೆಗೂ ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ. ಮತ್ತೆ ನಾನು ನಿಮಗೆ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.